ನಮಸ್ಕಾರ ವೀಕ್ಷಕರೇ. ತಿಪ್ಪರ್ಲಾಗ ಹಾಕಿದ್ರೂ ತಮಿಳುನಾಡಲ್ಲಿ ಡಿಎಂಕೆಯನ್ನ ಉರುಳಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಆತ್ಮವಿಶ್ವಾಸದಲ್ಲಿರೋ ಸ್ಟಾಲಿನ್ಗೆ, ಅವರ ಪಕ್ಷದ ಬೆಂಬಲಿಗರಿಗೆ ಹಾಗೂ ಇದೇ ವಾಸ್ತವ ಅಂತ ನಂಬಿಕೊಂಡಿರುವವರಿಗೆ ಶಾಕಿಂಗ್ ಸುದ್ದಿಯೊಂದು ಬರ್ತಾ ಇದೆ. ಸದ್ಯ ರಿವೀಲ್ ಆಗಿರೋ ಪ್ರಖ್ಯಾತ ರಾಷ್ಟ್ರೀಯ ಮಾಧ್ಯಮದ ಸರ್ವೆ ಒಂದರ ಪ್ರಕಾರ ದೊಡ್ಡ ಮಟ್ಟದಲ್ಲೇ ಬದಲಾವಣೆ ಗ್ಯಾರಂಟಿ ಅನ್ನೋದನ್ನ ಒತ್ತಿ ಹೇಳಲಾಗ್ತಾ ಇದೆ. ಅದರಲ್ಲಿ ಬಂದಿರೋ ಸ್ಟ್ಯಾಟಿಸ್ಟಿಕ್ಸ್ ಅಚ್ಚರಿಯನ್ನ ಹುಟ್ಟು ಹಾಕ್ತಾ ಇದೆ. ಯಾವ ಕಾರಣಕ್ಕೆ ಈ ಬದಲಾವಣೆ ಅಂತ ನೋಡ್ತಾ ಹೋದ್ರೆ, ಸ್ಟಾಲಿನ್ ಆಡಳಿತದಲ್ಲಿ ಹೈಲೈಟ್ ಆಗಿದ್ದ ಪ್ರಮುಖ ದುಷ್ಕೃತ್ಯಗಳ ಜೊತೆಗೆ ಇನ್ನೊಂದಷ್ಟು ವಿಚಾರಗಳು ಗೇಮ್ ಚೇಂಜರ್ ಆಗುತ್ತವೆ ಅಂತ ಅಂದಾಜಿಸಲಾಗಿದೆ. ಈ ಹೊತ್ತಲ್ಲಿ AIADMK general secretary Palaniswami shocking ಹೇಳಿಕೆಯೊಂದನ್ನ ಕೊಟ್ಟಿದ್ದು, ಮೈತ್ರಿ ಕತೆ ಏನು ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಈ ಸ್ಟೇಟ್ಮೆಂಟ್ ಬಗ್ಗೆ ಬಿಜೆಪಿ ಕೂಡ ಸೈಲೆಂಟ್ ಆಗಿದ್ದು, ಇದರ ಹಿಂದಿನ ವಾಸ್ತವ ಏನು ಅನ್ನೋದು ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಐಕ್ಯತೆಗೆ, ಭದ್ರತೆಗೆ, ಸಾರ್ವಭೌಮತ್ವಕ್ಕೆ ದೊಡ್ಡ ತೊಡಕಾಗಿ ಪರಿಣಮಿಸ್ತಾ ಇರೋದು ಸದ್ಯಕ್ಕೆ ಎರಡೇ ರಾಜ್ಯಗಳು. ಇದನ್ನ ರಾಜ್ಯಗಳು ಅನ್ನೋದಕ್ಕಿಂತ ರಾಜ್ಯ ಸರ್ಕಾರಗಳು ಅಂದ್ರೆ ಸೂಕ್ತ ಅನ್ಸುತ್ತೆ. ಬಂಗಾಳದ ಮಮತಾ ಸರ್ಕಾರ, ತಮಿಳುನಾಡಿನ ಸ್ಟಾಲಿನ್ ಸರ್ಕಾರದ ಅಧಿಕಾರದ ದಾಹವನ್ನ ನೋಡಿ ದೇಶಾದ್ಯಂತ ಜನರು ಹೀಕರಿಸ್ತಾ ಇದ್ದಾರೆ. ದೇಶದಲ್ಲಿ ಸಾವಿರಾರು ಕೋಟಿ ಆಸ್ತಿ ಮಾಡಿ ಒಂದು ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿದು ಬಿಟ್ರೆ ಅವರಿಗೆ ಏನು ಬೇಕಾದರೂ ತಪ್ಪು ಮಾಡೋ ಅವಕಾಶ ಇರುತ್ತಾ? ಅವರನ್ನ ಹಿಡಿಯೋರು ಯಾರು ಇಲ್ವಾ? ಜನರಿಗೆ ಇದ್ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಪಾಠ ಕಲಿಸೋ ಉದ್ದೇಶ ಜನರಿಗೆ ಇಲ್ವಾ? ಈ ರೀತಿಯ ನಾನಾ ಪ್ರಶ್ನೆಗಳಿಗೆ ಉತ್ತರ ಸದ್ಯದಲ್ಲೇ ಇದೆ ಅನ್ನೋದನ್ನ ತಮಿಳುನಾಡಿನ ಸರ್ವೆಯೊಂದು ಹೇಳ್ತಾ ಇದೆ. ಅಣ್ಣಾಮಲೈ ಸ್ಥಾನಪಲ್ಲಟ ಹಾಗೂ ಎಡಿಎಂಕೆ ಮೈತ್ರಿ ಬಿಜೆಪಿ ಹೈಕಮಾಂಡ್ಗೆ ಯಾವ ರೀತಿಯ ರಿಸಲ್ಟ್ ತಂದು ಕೊಡುತ್ತೆ ಅನ್ನೋ ಪ್ರಶ್ನೆ ಚರ್ಚೆ ಹಲವರಲ್ಲಿತ್ತು. ಆದ್ರೆ ಇದು ಪಾಸಿಟಿವ್ ಆಗುತ್ತೆ ಅನ್ನೋದನ್ನ ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ಸ್ ಸಮೀಕ್ಷೆ ಹೇಳ್ತಾ ಇದೆ. ಮೈತ್ರಿ ಘೋಷಣೆ ಬಳಿಕ ಬಂದಿರೋ ಸರ್ವೆ ಪ್ರಕಾರ 50% ಜನರು ಈ ಬಾರಿ ಎಐಎಡಿಎಂಕೆ ಹಾಗೂ ಬಿಜೆಪಿ ಮೈತ್ರಿಕೂಟ ಗೆಲ್ಲಬೇಕು ಅಥವಾ ಗೆಲ್ಲುತ್ತೆ ಅನ್ನೋ ಅಭಿಪ್ರಾಯವನ್ನ ಹೊರಡಿಸಿದ್ದಾರೆ. ಇದರಲ್ಲಿ 38% ಜನರು ಎನ್ಡಿಎ ಗೆಲ್ಲುತ್ತೆ ಅನ್ನೋ ಆತ್ಮವಿಶ್ವಾಸವನ್ನ ತೋರಿಸಿದ್ರೆ, 12% ಜನರು ಗೆಲ್ಲಬಹುದು ಅಂತ ಹೇಳ್ತಾ ಇದ್ದಾರೆ. ಇದು ಸ್ಟಾಲಿನ್ ಸರ್ಕಾರದ ಎದೆ ನಡುಗಿಸ್ತಾ ಇದೆ. ಈ 50% ಜನರಲ್ಲಿ ಎಲ್ಲರೂ ಬಿಜೆಪಿಯವರಲ್ಲ ಅಥವಾ ಎಲ್ಲರೂ ಎಐಎಡಿಎಂಕೆ ಬೆಂಬಲಿಗರಲ್ಲ, ನ್ಯೂಟ್ರಲ್ ವೋಟರ್ಸ್ ಕೂಡ ಇದ್ದಾರೆ ಅನ್ನೋ ವರದಿ ಬಂದಿದೆ. ಇದರ ಬೆನ್ನಲ್ಲೇ ಸಿ ವೋಟರ್ಸ್ ಮುಖ್ಯಸ್ಥ ಯಶವಂತ್ ದೇಶ್ಮುಖ್ ಆಂಟಿ ಡಿಎಂಕೆ ವೋಟ್ಗಳೆಲ್ಲ ತಮಿಳುನಾಡಿನಲ್ಲಿ ಏಕೀಕರಣ ಆಗ್ತಾ ಇದೆ, ಇದರ ಬಿಸಿ ತಟ್ಟೋ ಸಾಧ್ಯತೆ ದಟ್ಟವಾಗಿದೆ ಅಂತ ಹೇಳ್ತಾ ಇದ್ದಾರೆ. ತಮಿಳುನಾಡಿನ ರಾಜಕೀಯ ವಿಚಾರದಲ್ಲಿ ಸಿ ವೋಟರ್ಸ್ ಟ್ರ್ಯಾಕ್ ರೆಕಾರ್ಡ್ ಬಹುತೇಕ ಪಕ್ಕಾ ಆಗಿರೋದ್ರಿಂದ ಈ ಸಮೀಕ್ಷೆ ರಾಜಕೀಯ ಸಂಚಲನವನ್ನ ಸೃಷ್ಟಿಸ್ತಾ ಇದೆ. ಯಾಕೆ ಬದಲಾವಣೆ ಆಯಿತು ಅನ್ನೋದಕ್ಕೆ ಹಲವು ಕಾರಣಗಳಿವೆ. Drugs case, DMK files, college ಆವರಣದಲ್ಲೇ DMK ಬೆಂಬಲಿಗನಿಂದ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ದೌರ್ಜನ್ಯ, ಕಳ್ಳಬಟ್ಟಿ ಸಾರಾಯಿ ಇನ್ಸಿಡೆಂಟ್ ಇದೆಲ್ಲವೂ ಡಿಎಂಕೆ ಸರ್ಕಾರದ ಮೇಲೆ ಹಂತ ಹಂತವಾಗಿ ಜನರು ವಿಮುಖರಾಗುವಂತೆ ಮಾಡ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಡಿಎಂಕೆ ನಾಯಕರ ಹೇಳಿಕೆ, ಕೇಂದ್ರದ ವಿರುದ್ಧ ನಡೆದುಕೊಳ್ತಾ ಇರೋ ರೀತಿ ಇದು ಕೂಡ ಜನರಿಗೆ ಇನ್ನಷ್ಟು ಕೋಪವನ್ನ ಹೆಚ್ಚಿಸ್ತಾ ಇದೆ. ತ್ರಿಭಾಷಾ ಸೂತ್ರ ಎತ್ತಿದ್ರೆ ಜನರೆಲ್ಲ ನಮ್ಮ ಬೆನ್ನಿಗೆ ಬಂದು ನಿಲ್ತಾರೆ ಅನ್ನೋ ಭ್ರಮೆಯಲ್ಲಿ ಡಿಎಂಕೆ ಇತ್ತು.
ಆದ್ರೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ಇದರಿಂದ ಸ್ಟಾಲಿನ್ಗೆ ಬ್ಯಾಕ್ ಫೈರ್ ಆಗ್ತಾ ಇದೆ. ಯಾಕಂದ್ರೆ ಎಲ್ಲಾ ರಾಜ್ಯಗಳಲ್ಲೂ ಭಾಷಾ ಸ್ವಾತಂತ್ರ್ಯ ಇದ್ದು ಮೂರನೇ ಭಾಷೆಯನ್ನಾಗಿ ಯಾವುದನ್ನ ಕಲಿಬೇಕು ಅನ್ನೋ ಆಯ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದೆ. ಈ ಸಂಬಂಧ ನಡೆದ ಸಮೀಕ್ಷೆಯಲ್ಲಿ ತಮಿಳುನಾಡಿನ ಬಹುತೇಕ ವಿದ್ಯಾರ್ಥಿಗಳು ನಮಗೆ ಬೇರೆ ಬೇರೆ ಭಾಷೆ ಕಲಿಯೋ ಆಸಕ್ತಿಯೂ ಇದೆ, ಹಿಂದಿ ಕಲಿಯೋ ಆಸಕ್ತಿಯೂ ಇದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಯಾರಿಗೆ ತೊಂದರೆ ಆಗ್ತಾ ಇದೆ ಅಂತ ಸ್ಟಾಲಿನ್ ಹೈಡ್ರಾಮಾ ಮಾಡಿದ್ರೋ ಅವರು ಯಾರಿಗೂ ಇದರಿಂದ ಸಮಸ್ಯೆ ಆಗ್ತಾನೇ ಇಲ್ಲ. ಅಲ್ಲಿಗೆ ಸ್ಟಾಲಿನ್ಗೆ ಬೆಂಬಲ ಕೊಟ್ಟಿದ್ ಯಾರು ಅಂದ್ರೆ ಅವರ ಕಾರ್ಯಕರ್ತರು ಹಾಗೂ ವೋಟರ್ಸ್. ಜೊತೆಗಿದ್ದವರೇ ಇದನ್ನ ನಂಬಿಕೊಂಡು ನಿಂತರು ಬಿಟ್ರೆ ಈ ಇಶ್ಯೂನಿಂದ ಹೊಸ ವೋಟರ್ಸ್ ಬರಲೇ ಇಲ್ಲ. ಇದು ಈ ಪ್ರಕರಣದ ಅಸಲಿ ಇಂಪ್ಯಾಕ್ಟ್. ಇನ್ನು ರೂಪಿ ಸಿಂಬಲ್ ಬದಲಾವಣೆ ಹೇಳಿಕೆ. ಕಳೆದ ದಶಕಗಳಿಗೆ ಹೋಲಿಸಿದ್ರೆ ಈಗ ಶಿಕ್ಷಣ ಪಡೆದವರ ಸಂಖ್ಯೆ ಹೆಚ್ಚಾಗಿದೆ. ಪೋಷಕರು ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನ ಕೊಡಿಸಬೇಕು ಅಂತ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಕಳಿಸ್ತಾ ಇದ್ದಾರೆ. ಒಂದು ದೇಶಕ್ಕೆ ಕರೆನ್ಸಿ ಯಾಕೆ ಬೇಕು, ಆ ಕರೆನ್ಸಿ ಲೋಗೋ ಇಡೀ ದೇಶಕ್ಕೆ ಒಂದೇ ಇರಬೇಕು ಅನ್ನೋ ಕಾಮನ್ ಸೆನ್ಸ್ ಇಂದಿನ ಜನರೇಷನ್ಗೆ ಇದೆ. ಅವರಿಗೆ ತಮ್ಮ ಪೋಷಕರನ್ನ ಕನ್ವಿನ್ಸ್ ಮಾಡೋ ಕೆಪಾಸಿಟಿ ಕೂಡ ಇದೆ. ಆದ್ರಿಂದ ಕರೆನ್ಸಿ ಇಶ್ಯೂ ಕ್ರಿಯೇಟ್ ಮಾಡಿ ಸ್ಟಾಲಿನ್ ಗಳಿಸಿದ್ದಕ್ಕಿಂತ ಕಳೆದುಕೊಂಡಿದ್ದೇ ಹೆಚ್ಚು ಅನ್ನೋದು ಸರ್ವೆಯಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಡಿಲಿಮಿಟೇಷನ್ ಬಗ್ಗೆ ಸುಳ್ಳು ಸುದ್ದಿ ಹರಡಿಸಿದ್ರು. ಜನಸಾಮಾನ್ಯರಿಗೆ ಈ ವಿಷಯ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ಕೇಂದ್ರದಿಂದ ದ್ರೋಹ ಆಗ್ತಾ ಇದೆ, ನಾವಿದಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಆದ್ರೆ ವಿದ್ಯಾವಂತರಿಗೆ ಡಿಲಿಮಿಟೇಷನ್ ಅಂದ್ರೆ ಏನು ಅನ್ನೋದು ಗೊತ್ತಾಗಿದೆ, ಅದನ್ನ ಕೇಂದ್ರ ಸರ್ಕಾರ ಮಾಡೋದಕ್ಕೆ ಹೊರಟಿಲ್ಲ ಅನ್ನೋದು ಗೊತ್ತಾಗಿದೆ. ಒಂದು ವೇಳೆ ಡಿಲಿಮಿಟೇಷನ್ ಮಾಡಿದ್ರೂ ಅದರಿಂದ ಸೀಟ್ಗಳ ಸಂಖ್ಯೆ ಕಡಿಮೆ ಆಗಲ್ಲ ಅಂತ ಖುದ್ದು ಅಮಿತ್ ಶಾ ಹೇಳಿರೋದು ಗೊತ್ತಾಗಿದೆ. ಆದ್ರಿಂದ ಇಲ್ಲಿ ಮತ್ತೆ ಎಕ್ಸ್ಪೋಸ್ ಆಗಿದ್ದು ಕೂಡ ಸ್ಟಾಲಿನ್ಗೆ ಹಿನ್ನಡೆ ಆಗ್ತಾ ಇದೆ. ಸ್ಟಾಲಿನ್ ತಮ್ಮ ವೈಯಕ್ತಿಕ ಸಮಸ್ಯೆಯನ್ನ ಇಡೀ ರಾಜ್ಯದ ಸಮಸ್ಯೆ ಅಂತ ಬಿಂಬಿಸಿಕೊಂಡು ಹೋದ್ರೆ ಅವರ ಬೆಂಬಲಿಗರು ಜೈಕಾರ ಹಾಕ್ತಾರೆ. ಆದ್ರೆ ವಿದ್ಯಾವಂತರಿಗೆ ಇದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇದನ್ನೆಲ್ಲ ಎಂಟರ್ಟೈನ್ ಮಾಡೋದ್ರಿಂದ ಯೂಸ್ ಇಲ್ಲ ಅನ್ನೋದು ಜನರಿಗೆ ಮನದಟ್ಟಾಗಿದೆ. ಇನ್ನು ಇದೆಲ್ಲದಕ್ಕಿಂತ ದೊಡ್ಡ ಹೊಡೆತ ಕೊಡ್ತಾ ಇರೋದು waqfboard. ಮೊನ್ನೆಯಷ್ಟೇ ಒಂದು ಇಡೀ ಹಳ್ಳಿಯನ್ನ waqfboard ಕ್ಲೇಮ್ ಮಾಡ್ಕೊಂಡಿರೋದು ಹಳ್ಳಿ ಜನರನ್ನ ರೊಚ್ಚಿಗೆಬ್ಬಿಸಿತ್ತು. ಇತ್ತ ಇದೇ ವೇಳೆ ಸ್ಟಾಲಿನ್ ಹಾಗೂ ವಿಜಯ್ waqfboard ಪರವಾಗಿ ನಿಂತಿರೋದು ಜನರಿಗೆ ಗೊತ್ತಾಗಿದೆ. ವಕ್ಫ್ ಬಿಲ್ ಯಾಕೆ ಬಂತು, ಇದರಿಂದ ಜನರಿಗೆ ಏನು ಪ್ರಯೋಜನ, ಒಂದು ವೇಳೆ ಈ ಬಿಲ್ ಬರದೇ ಇದ್ದಿದ್ರೆ ಏನಾಗ್ತಾ ಇತ್ತು, ಇದೆಲ್ಲ ಜನರಿಗೆ ಎಷ್ಟರ ಮಟ್ಟಿಗೆ ಅರ್ಥ ಆಯ್ತೋ ಬಿಡ್ತೋ ಗೊತ್ತಿಲ್ಲ. ಆದ್ರೆ ಸ್ಟಾಲಿನ್ ಸರ್ಕಾರ ಇದ್ರೆ ನಮ್ಮ ಜಾಗ ನಮ್ಮ ಕೈಯಲ್ಲಿ ಉಳಿಯೋದಿಲ್ಲ ಅನ್ನೋದು ಕ್ಲಿಯರ್ ಆಗಿದೆ. ವಿಜಯ್ ಕೂಡ ಈ ವಿಚಾರದಲ್ಲಿ ಸ್ಟಾಲಿನ್ ಬೆಂಬಲಕ್ಕೆ ನಿಂತಿರೋದ್ರಿಂದ ಇವರಿಬ್ಬರಿಂದ ನಮ್ಮ ಜಮೀನು ಜಾಗ ಉಳಿಯಲ್ಲ ಅನ್ನೋದು ಗೊತ್ತಾಗಿದೆ. ಈಗ ಜನರ ಆಪ್ಷನ್ ಇರೋದು ಬಿಜೆಪಿ ಅಥವಾ AIADMK ಮಾತ್ರ. ಆದ್ರಿಂದ ಸರ್ವೆಯಲ್ಲಿ ಈ ರೀತಿಯ ಒಪಿನಿಯನ್ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದಹಾಗೆ ಈಗ ಎಲ್ಲರಲ್ಲೂ ಅಚ್ಚರಿ ತರ್ತಾ ಇರೋದು ಹೈಕಮಾಂಡ್ ಡಿಸಿಷನ್. ಅಣ್ಣಾಮಲೈರ ಸ್ಥಾನ ಪಲ್ಲಟ ಆಗೋದಕ್ಕೆ ಪಳನಿಸ್ವಾಮಿ ಕಾರಣ ಅನ್ನೋದು ಈಗ ಓಪನ್ ಸೀಕ್ರೆಟ್. ಆದ್ರೆ ಅದಕ್ಕೆ ಬಿಜೆಪಿ ಹೈಕಮಾಂಡ್ ಒಪ್ಪಿಗೆ ಸೂಚಿಸಿದ್ದು ಯಾಕೆ ಅನ್ನೋ ಪ್ರಶ್ನೆ, ಬೇಸರ ಹಲವರಲ್ಲಿತ್ತು. ಆದ್ರೆ ಅಣ್ಣಾಮಲೈ ತ್ಯಾಗ ವೇಸ್ಟ್ ಆಗೋದಿಲ್ಲ ಅನ್ನೋದಕ್ಕೆ ಈ ಸರ್ವೆ ರಿಸಲ್ಟ್ ಸಿಗ್ನಲ್ ಕೊಡ್ತಾ ಇದೆ.
ಬಿಜೆಪಿ ಬಗ್ಗೆ ತಮಿಳು ಜನರು ಎಷ್ಟೇ ಪ್ರೀತಿ ನಂಬಿಕೆ ಇಟ್ಟರೂ ಇದು ನಮ್ಮ ನಾಡಿನ ಪಕ್ಷ ಅಲ್ಲ ಅನ್ನೋ ಮನೋಭಾವನೆಯನ್ನ ಬಿಂಬಿಸಲಾಗಿದೆ. ಅದು ಗಟ್ಟಿಯಾಗಿ ಬೇರೂರಿದೆ. ಆದ್ರೆ ಎಡಿಎಂಕೆ ಜೊತೆಗೆ ಬರ್ತಾ ಇದ್ದಾರೆ ಅಂದಾಗ ಜನರ ನಂಬಿಕೆ ದುಪ್ಪಟ್ಟಾಗಿದೆ. ವಿಶ್ವಾಸ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಗ್ರೌಂಡ್ ಲೆವೆಲ್ನಲ್ಲಿ ಜನರನ್ನ ಕನ್ವಿನ್ಸ್ ಮಾಡಬೇಕು ಅಂದ್ರೆ ಪ್ರಾದೇಶಿಕ ಪಕ್ಷದ ಲೋಕಲ್ ಲೀಡರ್ಗಳು ಕಣಕ್ಕಿಳಿದ್ರೆ ಮಾತ್ರ ಸಾಧ್ಯ ಆಗೋದು. ಅದರಲ್ಲೂ ಈ ವಕ್ಫ್ನಂತ ಸೂಕ್ಷ್ಮ ವಿಚಾರಗಳನ್ನ ಜನರಿಗೆ ಅರ್ಥ ಮಾಡಿಸೋದ್ರಲ್ಲಿ ಎಡಿಎಂಕೆ ನಾಯಕರು, ಕಾರ್ಯಕರ್ತರು ಪ್ರಮುಖ ಪಾತ್ರವನ್ನ ವಹಿಸ್ತಾರೆ ಅಂತ ಅಂದಾಜಿಸಲಾಗಿದೆ. ಏನು ಈ ಮಧ್ಯೆ ಎಡಿಎಂಕೆ ಜನರಲ್ ಸೆಕ್ರೆಟರಿ ಪಳನಿಸ್ವಾಮಿ ಮೈತ್ರಿ ಆಗಿದೆ ಅಂದ ತಕ್ಷಣ ಪವರ್ ಶೇರಿಂಗ್ ಎಲ್ಲ ಏನೂ ಇಲ್ಲ, ತಮಿಳುನಾಡಲ್ಲಿ ಕಂಪ್ಲೀಟ್ ಆಗಿ ನಮ್ಮದೇ ಪಕ್ಷ ಇರುತ್ತೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿರೋದು ಕೂಡ ನಾನಾ ಲೆಕ್ಕಾಚಾರಗಳಿಗೆ ದಾರಿ ಮಾಡಿಕೊಡ್ತಾ ಇತ್ತು. ಈ ಬಗ್ಗೆ ಇನ್ನೂ ಕ್ಲಾರಿಟಿ ಕೊಟ್ಟಿರೋ ಪಳನಿಸ್ವಾಮಿ, ಅಮಿತ್ ಶಾ ಕೂಡ ಎಲ್ಲೂ ಪವರ್ ಶೇರಿಂಗ್ ಬಗ್ಗೆ ಹೇಳಿಲ್ಲ. ತುಂಬಾ ಜನರು ಪಕ್ಷದ ಒಳಗೆ ಕನ್ಫ್ಯೂಸ್ ಆಗಿ ನನ್ನನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ತಮಿಳುನಾಡು ಇತಿಹಾಸದಲ್ಲೇ ಪವರ್ ಶೇರಿಂಗ್ ಆಗಿಲ್ಲ, ಈ ಬಾರಿಯೂ ಕೂಡ ಆಗೋದಿಲ್ಲ. ಕೇಂದ್ರದಲ್ಲಿ ಎನ್ಡಿಎಯನ್ನ ಮೋದಿ ಮುನ್ನಡೆಸ್ತಾರೆ, ರಾಜ್ಯದಲ್ಲಿ ನಮ್ಮ ಕೈಯಲ್ಲಿ ಕಂಟ್ರೋಲ್ ಇರುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ಬಿಜೆಪಿ ಕಡೆಯಿಂದಲೂ ಕೂಡ ಈವರೆಗೆ ಯಾವ ರಿಪ್ಲೈ ಬಂದಿಲ್ಲದೆ ಇರೋದು ಇದೇ ವಾಸ್ತವ ಇರ್ಬೋದು ಅನ್ನೋ ಚರ್ಚೆಗೆ ದಾರಿ ಮಾಡಿದೆ. ಅಂದಹಾಗೆ ಇದು ಯಾವ ರೀತಿಯಲ್ಲಿ ಬೆನಿಫಿಟ್ ಆಗುತ್ತೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಹೇಗೆ ಬಿಹಾರದಲ್ಲಿ ಅಧಿಕಾರವನ್ನ ನಿತೀಶ್ ಕುಮಾರ್ ಕೈಗೆ ಕೊಟ್ಟಿದ್ದಾರೋ ಅದೇ ರೀತಿ ತಮಿಳುನಾಡಲ್ಲಿ ಎಡಿಎಂಕೆ ಕೈಗೆ ಅಧಿಕಾರವನ್ನ ಕೊಡ್ತಾರೆ. ಆದರೆ ಕೇಂದ್ರದ ಯೋಜನೆಗಳ ಜಾರಿ, ಪ್ರಮುಖ ಬದಲಾವಣೆಗಳಿಗೆ ಸಹಕಾರ ಇದೆಲ್ಲವನ್ನು ಕೂಡ ಎಡಿಎಂಕೆಯಿಂದ ಬಿಜೆಪಿ ನಿರೀಕ್ಷೆ ಮಾಡುತ್ತೆ. ಮೋದಿ ಸರ್ಕಾರದ ಉತ್ತಮ ಯೋಜನೆಗಳಿಗೆ ಸ್ಟಾಲಿನ್ ಕೊಕ್ಕೆ ಹಾಕ್ತಾ ಬಂದಿರೋದು ದೊಡ್ಡ ಸಮಸ್ಯೆ ಆಗಿದೆ. ಅದನ್ನ ನೀಟಾಗಿ ಜಾರಿ ಮಾಡಿದ್ರೆ ಜನರಿಗೆ ಬಿಜೆಪಿ ಮೇಲೆ ನಂಬಿಕೆ ಹೆಚ್ಚಾಗುತ್ತೆ. ಈ ರೀತಿ ಕೊಡು ಕೊಳ್ಳುವಿಕೆಯ ಮೂಲಕ ಸರ್ಕಾರವನ್ನ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇದೆಲ್ಲವೂ ಆಗ್ಬೇಕು ಅಂದ್ರೆ ಡಿಎಂಕೆ ಸೋತು ಎನ್ಡಿಎ ಅಧಿಕಾರಕ್ಕೆ ಬರಬೇಕು. ಸಮೀಕ್ಷೆಯಂತೆಯೇ ಆಗುತ್ತಾ ಅಥವಾ ಎಲ್ಲ ಉಲ್ಟಾ ಹೊಡೆಯುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.